ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ನಾನು Subrahmanya s handige. ಬಂಧುಗಳೇ, ಇವತ್ತು ನೀವೆಲ್ಲರೂ ಕೂಡ ಗಮನಿಸಲೇಬೇಕಾದಂತ ಸುದ್ದಿಯೊಂದನ್ನ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಇತ್ತೀಚೆಗೆ ಅತಿ ಹೆಚ್ಚು ರಾಜ್ಯದಲ್ಲಿ ಚರ್ಚೆಯಾದಂತ ವಿಚಾರ ಅಂದ್ರೆ ಅದು ಹಾಸನದ ಪೆನ್ ಡ್ರೈವ್ಗೆ ಸಂಬಂಧಪಟ್ಟಂತ ಸುದ್ದಿ. ಆ ಪೆನ್ ಡ್ರೈವ್ನಲ್ಲಿ ಪ್ರಭಾವಿ ಕುಟುಂಬಕ್ಕೆ ಸೇರಿದಂತಹ ಪ್ರಭಾವಿ ಯುವ ರಾಜಕಾರಣಿ ನೂರಾರು ಮಹಿಳೆಯರ ಜೊತೆಗೆ ರಾಸಲೀಲೆಯಲ್ಲಿ ತೊಡಗಿಸಿಕೊಂಡಂತ ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗಿತ್ತು. ವಾಟ್ಸಪ್ನಲ್ಲಿ, ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ವೇದಿಕೆಗಳಲ್ಲಿ ವೈರಲ್ ಆಗಿತ್ತು. ನೀವೆಲ್ಲರೂ ಕೂಡ ಈಗಾಗಲೇ ಗಮನಿಸಿರಬಹುದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಇಲ್ಲಿಯವರೆಗೂ ಕೂಡ ಆ ರಾಜಕಾರಣಿಯ ಹೆಸರು ಗೌಪ್ಯವಾಗಿತ್ತು. ಒಂದಷ್ಟು ಜನರಿಗೆ ಆ ರಾಜಕಾರಣಿ ಯಾರು ಅಂತ ಗೊತ್ತಾಗಿತ್ತು, ಇನ್ನೊಂದಷ್ಟು ಜನರಿಗೆ ಆ ಯುವ ರಾಜಕಾರಣಿ ಯಾರು ಎನ್ನುವಂತ ಸಂಗತಿ ಗೊತ್ತಾಗಿರ್ಲಿಲ್ಲ. ಆದರೆ ಇದೀಗ ಆ ಯುವ ರಾಜಕಾರಣಿಯ ಹೆಸರು ಸಾರ್ವಜನಿಕವಾಗಿ ರಿವೀಲ್ ಆಗಿದೆ. ಸಿದ್ದರಾಮಯ್ಯ ಟ್ವೀಟ್ ಮಾಡಿರುವಂತಹ ಕಾರಣಕ್ಕಾಗಿ ಆ ಯುವ ರಾಜಕಾರಣಿಯ ಹೆಸರು ಇದೀಗ ಎಲ್ಲರ ಗಮನಕ್ಕೂ ಕೂಡ ಬಂದಿದೆ. ಆ ಕಾರಣಕ್ಕಾಗಿ ನಾನಿದೀಗ ಆ ಯುವ ರಾಜಕಾರಣಿಯ ಹೆಸರನ್ನ ಪ್ರಸ್ತಾಪ ಮಾಡಿ ಮುಂದಿನ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಒಂದು ವೇಳೆ ಚುನಾವಣೆಯ ಹಿಂದಿನ ದಿನ ಇಪ್ಪತ್ತ ಐದನೇ ತಾರೀಕು ನಾವು ಸುದ್ದಿಯನ್ನ ಬಿತ್ತರಿಸಿದ್ವಿ. ಅದಾದ ಬಳಿಕವೂ ಕೂಡ ಇನ್ನೊಂದು ಸುದ್ದಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಆ ಸಂದರ್ಭದಲ್ಲಿ ಒಂದು ಮಾತನ್ನ ನಾನು ಹೇಳಿದ್ದೆ. ಈ ದೇಶವೇ ಕಂಡು ಕೇಳರಿಯದಂತ ಅತೀ ದೊಡ್ಡ ಕರ್ಮಕಾಂಡ ಇದು. ಯಾವುದೋ ವೆಬ್ ಸೀರೀಸ್ಗಳಲ್ಲಿ, ಇಂಗ್ಲಿಷ್ ಸಿನಿಮಾಗಳಲ್ಲಿ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಇಂಥದ್ದು ನೋಡ್ತಾ ಇದ್ವಿ ಹೊರತಾಗಿ ನಾವೆಲ್ಲೂ ಕೂಡ ಇಂತಹ ಸುದ್ದಿಯನ್ನ ಇಲ್ಲಿಯವರೆಗೆ ಗಮನಿಸಿರ್ಲಿಲ್ಲ. ಅಷ್ಟು ದೊಡ್ಡದಾಗಿರುವಂತ ಕರ್ಮಕಾಂಡ. ಆದರೂ ಕೂಡ ಯಾಕೆ ಇಡೀ ರಾಜ್ಯ ಮೌನದಲ್ಲಿದೆ? ಯಾವುದೇ ರಾಜಕಾರಣಿಗಳು ಮಾತಾಡ್ತಿಲ್ಲ, ಸಂಘಟನೆಯವರು ಮಾತಾಡ್ತಿಲ್ಲ, ಮಾಧ್ಯಮದವರು ಮಾತನಾಡ್ತಿಲ್ಲ ಎನ್ನುವಂತ ವಿಚಾರವನ್ನ ಹೇಳ್ತಾ ಇದ್ದೆ. ಆದ್ರೆ ಇದೀಗ ನಿಧಾನಕ್ಕೆ ಒಬ್ಬೊಬ್ಬರಾಗಿ ಮಾತನಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಈ ಕಾರಣಕ್ಕಾಗಿ ಆ ಯುವ ರಾಜಕಾರಣಿಯ ಮುಖವಾಡ ಇದೀಗ ಕಳಚಿ ಬಿದ್ದಿದೆ. ಖಾಸಗಿ ವಾಹಿನಿಯೊಂದು ನಿರಂತರವಾಗಿ ಸುದ್ದಿಯನ್ನ ಬಿತ್ತರಿಸ್ತಾ ಇದೆ. ಮತ್ತೊಂದು ಕಡೆಯಿಂದ ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡಿದ್ದಾರೆ. ಹಾಗೆ ಡಿ ಕೆ ಶಿವಕುಮಾರ್ ಸೇರಿದಂತೆ ಸಾಕಷ್ಟು ನಾಯಕರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಮಾತಾಡ್ತಾ ಇದ್ದಾರೆ. ಆ ಯುವ ರಾಜಕಾರಣಿ ಬೇರೆ ಯಾರೂ ಅಲ್ಲ, ದೇವೇಗೌಡರ ಕುಟುಂಬಕ್ಕೆ ಸೇರಿದಂತಹ ದೇವೇಗೌಡರ ಮೊಮ್ಮಗ, ಇಲ್ಲಿಯವರೆಗೆ ಸಂಸದರಾಗಿದ್ದಂಥವರು ಇದೀಗ ಎನ್ ಡಿ ಎ ಅಭ್ಯರ್ಥಿ, ಹಾಸನದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ Prajwal revanna. ಇದೀಗ Prajwal revannaರದ್ದು ಎನ್ನಲಾದಂತಹ ಆ ವಿಡಿಯೋ ವೈರಲ್ ಆಗ್ತಾ ಇದೆ. ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಆ ಬೆಳವಣಿಗೆ ಏನು ಅಂತ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಒಂದು ಸಂಗತಿಯನ್ನ ಹೇಳ್ತೇನೆ ಬಂಧುಗಳೇ, ನಿಮ್ಮಲ್ಲಿ ಎಷ್ಟೋ ಜನ ಆ ವಿಡಿಯೋವನ್ನ ನೋಡಿರ್ಲಿಕ್ಕಿಲ್ಲ. ಆ ವಿಡಿಯೋವನ್ನ ಗಮನಿಸಿದ್ರೆ ನೀವೆಲ್ಲರೂ ಕೂಡ ಚೀ ತೂ ಅಂತ ಉಗಿತೀರ ಹೊರತಾಗಿ ಯಾವುದೇ ಕಾರಣಕ್ಕೂ ಆ ಯುವ ರಾಜಕಾರಣಿಯನ್ನ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಹೋಗೋದಿಲ್ಲ. ನಾನು ಈಗಲೇ ಆ ಯುವ ರಾಜಕಾರಣಿ ಅಂಥದ್ದೊಂದು ಕೃತ್ಯವನ್ನ ಎಸಗಿ ಬಿಟ್ರು, ಆರೋಪ ರುಜುವಾಯ್ತಾ ರುಜುವಾತಾಯ್ತು, ಅವರೇ ಅಪರಾಧಿ ಎನ್ನುವಂತ ಮಾತನ್ನ ಹೇಳ್ತಾ ಇಲ್ಲ. ಸದ್ಯಕ್ಕೆ ಆ ಯುವ ರಾಜಕಾರಣಿಯದ್ದೇ ವಿಡಿಯೋ ಅಂತ ಹೇಳಲಾಗ್ತಿದೆ. ಆ ಕಾರಣಕ್ಕಾಗಿ ಈ ಮಾತನ್ನ ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಹೋಗ್ತಾ ಇರ್ಲಿಲ್ಲ ನೀವು. ನಮ್ಮ ಜಾತಿಯವನು ಎನ್ನುವ ಕಾರಣಕ್ಕಾಗಿಯೋ, ನಮಗೆ ಇಷ್ಟವಾದಂಥ ಪಕ್ಷ ಎನ್ನುವ ಕಾರಣಕ್ಕಾಗಿಯೋ, ಇಷ್ಟವಾದಂಥ ಕುಟುಂಬ ಎನ್ನುವ ಕಾರಣಕ್ಕಾಗಿಯೋ, ನಮಗೆ ಅವ್ರ ಮೇಲೆ ಬಹಳ ಗೌರವ ಇದೆ ಎನ್ನುವ ಕಾರಣಕ್ಕಾಗಿಯೋ, ಅಥವಾ ನಮ್ಮ ಊರಿನವರು ಎನ್ನುವ ಕಾರಣಕ್ಕಾಗಿಯೋ ದಯವಿಟ್ಟು ಅವರನ್ನ ಸಮರ್ಥನೆ ಮಾಡಿಕೊಳ್ಳೋದಿಕ್ಕೆ ಹೋಗಬೇಡಿ. ನೀವು ಸಮರ್ಥನೆ ಮಾಡಿಕೊಂಡಷ್ಟು ಅಂತಹ ನೀಚರ ಸಂಖ್ಯೆ, ಅಂತಹ ರಾಕ್ಷಸರ ಸಂಖ್ಯೆ ಈ ಸಮಾಜದಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇವತ್ತು ಅದು ಯಾರ್ದೋ ಕುಟುಂಬಕ್ಕೆ ಅನ್ಯಾಯ ಆಯ್ತು ಎನ್ನುವಂತ ಮಾತನ್ನ ನಾವು ಹೇಳ್ತಾ ಇದ್ದೀವಿ. ನಾಳೆ ನಮ್ಮ ಮನೆಯ ಬುಡಕ್ಕೆ ಬರಬಹುದು.
ನಮ್ಮ ಮನೆಯವರೆಗೂ ಕೂಡ ಬರಬಹುದು. ನಾವು ಎಚ್ಚೆತ್ತುಕೊಳ್ಳಲೇಬೇಕು, ನಾವು ಖಂಡಿಸಲೇಬೇಕಾಗತ್ತೆ. ಅನ್ಯಾಯ ಆದಾಗ ದಯವಿಟ್ಟು ಹೇಳ್ತೀನಿ, ಕಣ್ಮುಚ್ಚಿ ಕುಳಿತುಕೊಳ್ಳೋಕೆ ಹೋಗಬೇಡಿ, ಸಮರ್ಥನೆ ಮಾಡಿಕೊಳ್ಳೋಕೆ ಹೋಗಬೇಡಿ. ಈಗ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಏನೆಲ್ಲ ಬೆಳವಣಿಗೆ ಆಗಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಇಲ್ಲಿವರೆಗೂ ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇತ್ತು. ಆ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಅಂತಿಮವಾಗಿ ಇದೀಗ ರಾಜ್ಯ ಸರ್ಕಾರ ನಿರ್ಧಾರವೊಂದಕ್ಕೆ ಬಂದಿದೆ. ಎಸ್ ಐ ಟಿ ರಚನೆ ಮಾಡ್ತಾ ಇದೆ, ಒಂದು ಟೀಮ್ ಅನ್ನ ರಚನೆ ಮಾಡ್ತಾ ಇದೆ. ಹಿರಿಯ ಅಧಿಕಾರಿಯೊಬ್ಬರ ನೇತೃತ್ವದಲ್ಲಿ ತನಿಖೆ ಆರಂಭ ಆಗ್ತಾ ಇದೆ. ಇವತ್ತು ಹೆಚ್ಚು ಕಡಿಮೆ ಹತ್ತು ಗಂಟೆ ಅಥವಾ ಹತ್ತು ಮೂವತ್ತರ ಸುಮಾರಿಗೆ ಸಿದ್ದರಾಮಯ್ಯನವರೇ ಅಧಿಕೃತವಾಗಿ ಅದನ್ನ ಘೋಷಣೆ ಕೂಡ ಮಾಡಲಿದ್ದಾರೆ. ಎಸ್ ಐ ಟಿ ತನಿಖೆಗೆ ಸಂಬಂಧಪಟ್ಟ ಹಾಗೆ ನಿನ್ನೆ ತಾನೇ ಸಿದ್ದರಾಮಯ್ಯನವರು ಟ್ವೀಟ್ ಕೂಡ ಮಾಡಿದ್ರು. ಟ್ವೀಟ್ ಮಾಡಿದ ನಂತರ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರವಾಯಿತು. ಅಲ್ಲಿವರೆಗೆ ಎಲ್ಲ ಮಾಧ್ಯಮದವರು ಕೂಡ ಸೈಲೆಂಟ್ ಆಗಿಯೇ ಇದ್ರು. ಏನಂತ ಟ್ವೀಟ್ ಮಾಡಿದ್ರು ಅಂದ್ರೆ, Prajwal revanna ಅವರ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಶೇಷ ತನಿಖಾ ತಂಡ ರಚಿಸಲು ಸರ್ಕಾರ ತೀರ್ಮಾನಿಸಿದೆ. ಹಾಸನ ಜಿಲ್ಲೆಯಲ್ಲಿ ಅಶ್ಲೀಲ ವಿಡಿಯೋ ತುಣುಕುಗಳು ಹರಿದಾಡ್ತಾ ಇದ್ದು, ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈ ಹಿನ್ನೆಲೆ ಎಸ್ ಐ ಟಿ ತನಿಖೆ ನಡೆಸುವಂತೆ ಮಹಿಳಾ ಆಯೋಗದ ಅಧ್ಯಕ್ಷರು ಸರ್ಕಾರಕ್ಕೆ ಪತ್ರ ಬರೆದಿದ್ರು. ಅವರ ಮನವಿಗೆ ಸ್ಪಂದಿಸಿ ಈ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಅಂದ್ರೆ ಎಸ್ ಐ ಟಿ ತನಿಖೆಯನ್ನ ಮಾಡಲಾಗ್ತಾ ಇದೆ. ಎಸ್ ಐ ಟಿ ತನಿಖೆಯನ್ನ ಮಾಡಿದ್ರೆ ಮುಂದಿನ ಪ್ರೋಸೆಸ್ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು ಕಡೆಯಿಂದ ಸಂತ್ರಸ್ತ ಮಹಿಳೆಯರು ನಮಗೆ ಅನ್ಯಾಯ ಆಗಿದೆ ಅಂತ ಹೇಳಿ ದೂರನ್ನ ಕೊಡಬೇಕಾಗತ್ತೆ. ದೂರನ್ನ ಕೊಟ್ಟಾಗ ಅಧಿಕಾರಿಗಳು ಮುಂದಿನ ಸ್ಟೆಪ್ ಅನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಅಥವಾ ಮುಂದಿನ ಹೆಜ್ಜೆಯನ್ನ ಇಡೋದಕ್ಕೆ ಸಾಧ್ಯ. ಮುಂದಿನ ಹೆಜ್ಜೆಯನ್ನ ಇಟ್ಟರು ಅಂದ್ರೆ ಏನಾಗುತ್ತೆ? Prajwal revanna ವಿಚಾರಣೆಗೋಸ್ಕರ ಅರೆಸ್ಟ್ ಆಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಅರೆಸ್ಟ್ ಆದ್ರೆ ಅದು ಸಾಮಾನ್ಯವಾದಂತ ಸಂಗತಿ ಅಲ್ಲ. ಸಂಸದರಾಗಿದ್ದಂಥವರು, ಎನ್ ಡಿ ಎ ಅಭ್ಯರ್ಥಿಯೊಬ್ರು, ಪ್ರತಿಷ್ಠಿತ ಕುಟುಂಬದ ಕುಡಿ ಅಥವಾ ದೇವೇಗೌಡರ ಮೊಮ್ಮಗ ಅರೆಸ್ಟ್ ಆಗೋದು ಅಂದ್ರೆ ದೇಶಾದ್ಯಂತ ಬಹಳ ದೊಡ್ಡ ಮಟ್ಟಿಗೆ ಇದು ಚರ್ಚೆಗೆ ಗ್ರಾಸವಾಗುತ್ತೆ, ಸುದ್ದಿಯೂ ಕೂಡ ಬಿತ್ತರ ಆಗತ್ತೆ. ಅದನ್ನ ನಾನು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ. ಅರೆಸ್ಟ್ ಆದಂತ ಸಂದರ್ಭದಲ್ಲಿ ಅದು ಎಷ್ಟರ ಮಟ್ಟಿಗಿನ ದೊಡ್ಡ ಸುದ್ದಿ ಅಥವಾ ಎಷ್ಟು ದೊಡ್ಡ ವಿಚಾರ ಅಂತ ನಾವು ಊಹೆ ಮಾಡಿಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅದಾದ ಬಳಿಕ ಮುಂದಿನ ಬೆಳವಣಿಗೆ ಏನು? ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ Prajwal revanna ವಿದೇಶಕ್ಕೆ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಜರ್ಮನಿಗೆ ನಿನ್ನೆ ಮುಂಜಾನೆಯೇ ಎಸ್ಕೇಪ್ ಆಗಿ ಬಿಟ್ಟಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರು ಎಸ್ಕೇಪ್ ಆಗಿರುವಂತ ಕಾರಣಕ್ಕಾಗಿ ಇನ್ನಷ್ಟು ಪುಷ್ಟಿ ನೀಡ್ತಾ ಇದೆ. ಇಲ್ಲಿವರೆಗೆ ನಾವೇನ್ ಹೇಳ್ತಾ ಇದ್ವಿ, ಪ್ರಜ್ವಲ್ ರೇವಣ್ಣರದ್ದು ಎನ್ನಲಾದಂತ ವಿಡಿಯೋ ಆರೋಪ ಸಾಬೀತಾಗಿಲ್ಲ, ರುಜುವಾತಾಗಿಲ್ಲ, ಅವ್ರು ಅನ್ನೋದು ಯಾವುದೇ ಗ್ಯಾರಂಟಿ ಇಲ್ಲ ಎನ್ನುವಂತ ಮಾತನ್ನು ಹೇಳ್ತಾ ಇದ್ವಿ. ಆದ್ರೆ ಸ್ವತಃ ಪ್ರಜ್ವಲ್ ರೇವಣ್ಣರೇ ವಿದೇಶಕ್ಕೆ ಪರಾರಿ ಆಗುವ ಮೂಲಕ ಒಂದಷ್ಟು ಸುಳಿವು, ಒಂದಷ್ಟು ಹಿಂಟನ್ನ ಕೊಟ್ಟ ಹಾಗೆ ಕಾಣಿಸ್ತಾ ಇದೆ. ಈ ಸಂದರ್ಭದಲ್ಲಿ ಯಾಕೆ ವಿದೇಶಕ್ಕೆ ಎಸ್ಕೇಪ್ ಆದ್ರು ಅನ್ನೋದು ಯಾರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಯಾಕೆ ಓಡ್ ಹೋಗಿರಬಹುದು ಅನ್ನೋದು ನಾನು ಬಿಡಿಸಿ ಹೇಳಬೇಕಾಗಿಲ್ಲ ಅಂತ ನಾನು ಬಹಳ ಸ್ಪಷ್ಟವಾಗಿ ಅಂದ್ಕೋತೀನಿ. ನಾನಿಲ್ಲಿ ನಿನ್ನೆ ಮುಂಜಾನೆಯೇ ವಿದೇಶಕ್ಕೆ ಎಸ್ಕೇಪ್ ಆಗಿದ್ದಾರೆ. ಸ್ವತಃ ರಾಜ್ಯ ಸರ್ಕಾರವೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಟ್ಟಿದೆ. ಕಾರಣ ಪೊಲೀಸರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರಕ್ಕೆ ಮಾಹಿತಿ ಕೊಟ್ಟಿದೆ. ರಾಜ್ಯ ಸರ್ಕಾರ ಸಾರ್ವಜನಿಕರಿಗೆ ಇಂಥದ್ದೊಂದು ಮಾಹಿತಿಯನ್ನ ಕೊಟ್ಟಿದೆ. Prajwal revanna ಜರ್ಮನಿಗೆ ಎಸ್ಕೇಪ್ ಆಗಿದ್ದಾರೆ. ಎಷ್ಟು ದಿನಗಳ ಕಾಲ ವಿದೇಶದಲ್ಲೇ ಇರ್ತಾರೆ ಅನ್ನೋದು ಗೊತ್ತಿಲ್ಲ. ಸದ್ಯಕ್ಕಂತೂ Prajwal revanna ಭಾರತಕ್ಕೆ ವಾಪಸ್ ಬರುವಂತ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ ಇದೆ. ವಾಪಸ್ ಬರ್ತಾ ಇದ್ದ ಹಾಗೆ ಅರೆಸ್ಟ್ ಆಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಈ ಕಾರಣಕ್ಕಾಗಿ Prajwal revanna ಇಂಥದ್ದೊಂದು ನಿರ್ಧಾರಕ್ಕೆ ಬಂದ ಹಾಗೆ ಇದೆ. ವಿದೇಶಕ್ಕೆ ಎಸ್ಕೇಪ್ ಆಗಿಲ್ಲ ಅಂತ ಆಗಿದ್ರೆ, ತನಿಖೆಯನ್ನ ನಾನು ಧೈರ್ಯವಾಗಿ ಫೇಸ್ ಮಾಡ್ತೀನಿ ಅಂತ ಮುಂದೆ ಬಂದಿದ್ರೆ ನಮಗೆ ಸ್ವಲ್ಪ ಮಟ್ಟಿಗೆ ಅನುಮಾನ ಇರ್ತಾ ಇತ್ತು, ಆ ವಿಡಿಯೋದಲ್ಲಿರೋದು Prajwal revanna ಅಲ್ಲ ಅನ್ಸುತ್ತೆ, ಬೇರೆ ಯಾರೋ ಇರಬೇಕು ಅಂತ ಹೇಳಿ. ಆದ್ರೆ ಸ್ವತಃ Prajwal revanna ರೇ ವಿದೇಶಕ್ಕೆ ಎಸ್ಕೇಪ್ ಆಗುವ ಮೂಲಕ ಒಂದಷ್ಟು ಸುಳಿವನ್ನ ಕೊಟ್ಟ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದು ಈ ಪ್ರಕರಣ ಸಂಬಂಧಪಟ್ಟ ಹಾಗೆ ಮತ್ತೊಂದು ಬೆಳವಣಿಗೆ. ಅದರ ನಡುವೆ ಇನ್ನೊಂದು ಬೆಳವಣಿಗೆ ಏನು, ಅದರಲ್ಲಿ ಸಾಕಷ್ಟು ಸಂತ್ರಸ್ತಿಯರಿದ್ದಾರೆ. ಯಾಕಂದ್ರೆ ಒಂದಷ್ಟು ಜನರನ್ನ ಆಮಿಷ ಒಡ್ಡಿ ಬಳಸಿಕೊಳ್ಳಲಾಗಿದೆ, ಒಂದಷ್ಟು ಜನರನ್ನ ಪ್ರೀತಿ ಪ್ರೇಮ ಅಂತೇಳಿ ಬಲೆಗೆ ಬೀಳಿಸಿಕೊಳ್ಳಲಾಗಿದೆ, ಇನ್ನೊಂದಷ್ಟು ಜನರನ್ನ ಒತ್ತಾಯಪೂರ್ವಕವಾಗಿ ಬಳಸಿಕೊಳ್ಳಲಾಗಿದೆ. ಆ ರೀತಿಯಾಗಿ ಒತ್ತಾಯಪೂರ್ವಕವಾಗಿ ಬಳಸಿಕೊಂಡಂತ ಒಂದಷ್ಟು ಸಂತ್ರಸ್ತಿಯರು ಇದೀಗ ಮುಂದೆ ಬಂದಿದ್ದಾರೆ. ನಾನು ಮುಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ ಆ ಸಂತ್ರಸ್ತಿಯರು ಏನೇನು ವಿಚಾರವನ್ನು ಹೇಳ್ಕೊಂಡಿದ್ದಾರೆ, ಯಾವೆಲ್ಲ ನೋವನ್ನ ಸಾರ್ವಜನಿಕವಾಗಿ ಹಂಚಿಕೊಂಡಿದ್ದಾರೆ ಅಂತ ಹೇಳಿ. ಒಟ್ಟಾರೆಯಾಗಿ ಸಂತ್ರಸ್ತಿಯರು ಕೂಡ ಇದೀಗ ಮುಂದೆ ಬಂದಿದ್ದಾರೆ. ತಮಗಾದಂತ ಅನ್ಯಾಯ, ತಮಗಾದಂತ ನೋವು ಸಂಕಟವನ್ನ ಸಾರ್ವಜನಿಕವಾಗಿ ಹಂಚಿಕೊಂಡಿದ್ದಾರೆ. ಇದೆಲ್ಲವೂ ಕೂಡ ಸದ್ಯ ಇಲ್ಲಿವರೆಗೆ ಆಗಿರುವಂತಹ ಬೆಳವಣಿಗೆ. ಇವತ್ತು ಸಾಕಷ್ಟು ಕಡೆಗಳಲ್ಲಿ ಪ್ರತಿಭಟನೆ ಇದೆ, ಸಾಕಷ್ಟು ಕಡೆಗಳಲ್ಲಿ ದೂರು ದಾಖಲಾಗೋದಿದೆ. ಸಂತ್ರಸ್ತೆಯರು ಈಗಾಗಲೇ ತಮಗಾದಂತ ಅನ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು ಸಹ ರಾಜಕೀಯವಾಗಿಯೂ ಕೂಡ ಒಂದಷ್ಟು ಬೆಳವಣಿಗೆ ಆಗೋದಿದೆ. ಇವತ್ತು ಬಹಳ ದೊಡ್ಡ ಮಟ್ಟಿಗೆ ಈ ಸುದ್ದಿ ಸ್ಫೋಟಗೊಳ್ಳುವಂತ ಎಲ್ಲಾ ಸಾಧ್ಯತೆಯೂ ಕೂಡ ಇದೆ. ಒಟ್ಟಾರೆಯಾಗಿ ಇಲ್ಲಿಯವರೆಗೆ ಆಗಿರುವಂತ ಬೆಳವಣಿಗೆ. ಈಗ ಮುಂದಿನ ವಿಚಾರ, ನಿಮ್ಮಲ್ಲಿ ಎಷ್ಟೋ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ ಆ ವಿಡಿಯೋದಲ್ಲಿ ಏನಿದೆ ಅಂತ, ಅದನ್ನು ಹೇಳ್ತೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೆ, ಹೀಗಾಗಿ ಚುಟುಕಾಗಿ ಆ ವಿಡಿಯೋದಲ್ಲಿ ಏನಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಒಂದು ವೇಳೆ ಇಲ್ಲಿಯವರೆಗೆ ಸಿಕ್ಕಿರುವಂತಹ ವಿಡಿಯೋದಲ್ಲಿ ಹೆಚ್ಚು ಕಡಿಮೆ ಮೂವತ್ತರಿಂದ ನಲವತ್ತು ಮಹಿಳೆಯರಿದ್ದಾರೆ. ಎರಡು ಸಾವಿರ ಮಹಿಳೆಯರು ಅಂತ ಹೇಳಲಾಗ್ತಿದೆ. ಆದ್ರೆ ನಾವು ತಾರ್ಕಿಕವಾಗಿ ನೋಡ್ತಾ ಹೋದ್ರೆ ಎರಡು ಸಾವಿರ ಮಹಿಳೆಯರು ಅಂದ್ರೆ ಹೇಗ್ ಸಾಧ್ಯ ಅಂತ ಅನ್ಸತ್ತೆ. ಒಟ್ಟಾರೆಯಾಗಿ ಐದು ವರ್ಷದಿಂದ ಇಂಥದೊಂದು ಕೃತ್ಯದಲ್ಲಿ ಆ ವ್ಯಕ್ತಿ, ಆ ಯುವ ರಾಜಕಾರಣಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರಂತೆ. ಹೀಗಾಗಿ ಎರಡು ಸಾವಿರ ಮಹಿಳೆಯರು ಅಂತ ಲೆಕ್ಕ ಹಾಕಲಾಗ್ತಿದೆ. ಹಾಗಾದ್ರೆ ಆ ವಿಡಿಯೋದಲ್ಲಿ ಯಾವ್ಯಾವ ವರ್ಗಕ್ಕೆ ಸೇರಿದಂತ ಮಹಿಳೆಯರಿದ್ದಾರೆ? ಅವ್ರ ಮನೆಗೆ ಬರುವಂತ ಕೆಲಸಗಾರರಿದ್ದಾರೆ, ಪೊಲೀಸ್ ಇಲಾಖೆಗೆ ಸೇರಿದಂತವ್ರು ಇದ್ದಾರೆ, ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ, ಬೇರೆ ಬೇರೆ ಒಳ್ಳೊಳ್ಳೆ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಮಹಿಳೆಯರಿದ್ದಾರೆ, ಜೊತೆಗೆ ಈ ಸಣ್ಣ ಪುಟ್ಟ ಅಂಗಡಿ ಬೇರೆ ಬೇರೆ ಕಡೆಗಳಲ್ಲಿ ಕೆಲಸ ಮಾಡ್ತಾರಲ್ಲ ಅಂತಹ ಮಹಿಳೆಯರು ಇದ್ದಾರೆ. ಒಟ್ಟಾರೆಯಾಗಿ ಎಲ್ಲಾ ಸ್ತರದ ಮಹಿಳೆಯರನ್ನು ಕೂಡ ಆ ಯುವ ರಾಜಕಾರಣಿ ಬಳಸಿಕೊಳ್ಳಿದ್ದಾರೆ ಎನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಆ ವಿಡಿಯೋದಲ್ಲಿ ಅಂತಹ ಒಂದಷ್ಟು ವಿಚಾರಗಳೆಲ್ಲವೂ ಕೂಡ ಇದೆ. ಒಂದು ಕಡೆ ಯಾಕೆ ಈ ವಿಚಾರವನ್ನು ನಾವು ಹೈಲೈಟ್ ಮಾಡಬೇಕು ಅಂತ ಆದ್ರೆ, ಒಂದಷ್ಟು ಜನರಿಗೆ ಬೇರೆ ಬೇರೆ ರೀತಿಯಲ್ಲಿ ಪ್ರಕರಣ ನೀವು ಗಮನಿಸಿದ್ರಿ. ರಮೇಶ್ ಜಾರಕಿಹೊಳಿ ಪ್ರಕರಣ ಅಥವಾ ಮೇಟಿ ಪ್ರಕರಣ, ಇಂಥ ಪ್ರಕರಣಗಳಲ್ಲಿ ಏನಾಗ್ತಿತ್ತು ಅಂದ್ರೆ ಇಬ್ಬರದು ಕೂಡ ಒಪ್ಪಿತ ಸಂಬಂಧ ಅಥವಾ ಹನಿ ಟ್ರ್ಯಾಪ್ ಅಂತದೆಲ್ಲವೂ ಕೂಡ ಆಗ್ತಾ ಇತ್ತು. ಬಹುತೇಕ ಸಂದರ್ಭದಲ್ಲಿ ರಾಜಕಾರಣಿಗಳು ಇಂಥದ್ರಲ್ಲಿ ತೊಡಗಿಸ್ಕೊಂಡ್ರು ಅಂದ್ರೆ ಅದು ಟ್ರ್ಯಾಪ್ ಎನ್ನುವ ರೀತಿಯಲ್ಲಿ ಆಗ್ತಾ ಇತ್ತು. ಆದ್ರೆ ಇದು ಆ ರೀತಿಯಾದಂತಹ ಪ್ರಕರಣ ಅಲ್ಲ.
ಅವ್ರದ್ದು ಯಾವುದೋ ವೈಯಕ್ತಿಕ ಸಂಬಂಧ, ಪರಸ್ಪರ ಒಪ್ಪಿತ ಸಂಬಂಧ ಆದ್ರೆ ನಾವ್ಯಾರು ಕೂಡ ಪ್ರಶ್ನೆ ಮಾಡ್ತಾ ಇರ್ಲಿಲ್ಲ. ಆದ್ರೆ ಇಲ್ಲಿ ಹಾಗಿಲ್ಲ, ಇದು ಅತ್ಯಂತ ವಿಕೃತವಾಗಿದೆ. ಎರಡು ವಿಚಾರವನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಒಂದು, ನಾನು ಆಗ್ಲೇ ಹೇಳದ ಹಾಗೆ ಒಂದಷ್ಟು ಜನರ ಆಮಿಷ, ಒಂದಷ್ಟು ಜನರ ಪ್ರೀತಿ ಪ್ರೇಮ, ಇನ್ನೊಂದಷ್ಟು ಜನರನ್ನ ಅತ್ಯಂತ ಒತ್ತಾಯಪೂರ್ವಕವಾಗಿ ಬಳಸ್ಕೊಳ್ಳಲಾಗಿದೆ. ಒಂದು ವಿಡಿಯೋ ನೋಡ್ತಾ ಇದ್ರೆ ಹೊಟ್ಟೆ ಉರಿಯುತ್ತೆ. ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ನೀವೆಲ್ಲರೂ ಕೂಡ ಪ್ರಶ್ನೆ ಮಾಡ್ಲೇಬೇಕಾಗತ್ತೆ. ಆ ಮಹಾತಾಯಿಗೆ ಹೆಚ್ಚು ಕಡಿಮೆ ಐವತ್ತೈದರಿಂದ ಅರವತ್ತು ವರ್ಷ ವಯಸ್ಸಿರಬಹುದು. ಕೈ ಮುಗಿದು ಬೇಡ್ಕೊಳ್ತಾರೆ, ಅಪ್ಪ ಬೇಡಪ್ಪ, ದಯವಿಟ್ಟು ಬೇಡ, ದಯವಿಟ್ಟು ಬೇಡ ಅಂತ ಹೇಳಿ ಬೇಡ್ಕೊಳ್ತಾರೆ. ಆದ್ರೆ ಈ ಮನುಷ್ಯ ಬಿಡೋದಿಲ್ಲ. ಫೋನನ್ನ ಹಿಡ್ಕೊಂಡು ವಿಡಿಯೋ ಮಾಡ್ತಾ ಆ ಮಹಿಳೆಯನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾರೆ. ಆ ಮಹಿಳೆಗೆ ಹೆದರ್ಸ್ತಾರೆ, ಹೇ ಅಮ್ಮ ಬರಮ್ಮ ಇಲ್ಲಿ, ಸ್ವಲ್ಪ ದಿರಮ್ಮ ಇಲ್ಲಿ, ಹಾಗೆ ಹೀಗೆ ಅಂತ ಹೆದರ್ಸ್ತಾರೆ. ಆ ವಯಸ್ಸಾದಂತ ಮಹಿಳೆಯನ್ನ ತನಗೆ ಬೇಕಾದ ಹಾಗೆ ಬಳಸ್ಕೊಳ್ತಾರೆ. ಬಂಧುಗಳೇ, ಆ ಕಾರಣಕ್ಕಾಗಿ ಹೇಳ್ತಾ ಇರೋದು, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಧ್ವನಿ ಎತ್ತಲೇಬೇಕು, ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡ್ಲೇಬೇಕು ಅಂತ ಹೇಳಿ. ಒಪ್ಪಿತ ಸಂಬಂಧ ಆಗಿದ್ರೆ ನಾವು ಮೂಗ್ ತೋರ್ಸೋದಿಕ್ ಸಾಧ್ಯ ಆಗ್ತಿರ್ಲಿಲ್ಲ. ಅವರವರ ವೈಯಕ್ತಿಕ ವಿಚಾರ ಅಂತವು ನೂರಾರು ಇರ್ತವೆ ಅಂತ ಸುಮ್ಮನೆ ಇರಬಹುದಿತ್ತು. ಆದ್ರೆ ಇಲ್ಲಿ ಹಾಗಾಗಿಲ್ಲ, ಒತ್ತಾಯಪೂರ್ವಕವಾಗಿ ಬಳಸ್ಕೊಳ್ಳಲಾಗಿದೆ ಒಂದು ಸಂಗತಿ. ಹಾಗೆ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಮನುಷ್ಯನೇ ಎಲ್ಲೋ ಕ್ಯಾಮ್ರಾ ಇಟ್ಟು ಯಾರೋ ವಿಡಿಯೋ ಮಾಡಿದ್ದಲ್ಲ, ಯಾರೋ ಹನಿ ಟ್ರ್ಯಾಪ್ ಬಲೆಗೆ ಬೀಳಿಸಿದ್ದಲ್ಲ, ಸ್ವತಃ ಈ ಮನುಷ್ಯ ತನ್ನ ಕೈಯಾರೆ ವಿಡಿಯೋವನ್ನ ಮಾಡಿದ್ದಾರೆ. ಯಾಕೆ ವಿಡಿಯೋ ಮಾಡ್ತಾರೆ? ಅದಕ್ಕಿಂತ ವಿಕೃತಿ ಯಾವ್ದಿದೆ ಹೇಳಿ? ಆ ಮನುಷ್ಯ ಏನಾದ್ರೂ ವಿಡಿಯೋ ಮಾಡಿ ಯಾರಾದ್ರೂ ಬ್ಲಾಕ್ ಮೇಲ್ ಮಾಡ್ಬೇಕು, ದುಡ್ಡು ತಗೊಳ್ಬೇಕು ಅನ್ನುವಂಥ ಪರಿಸ್ಥಿತಿಯಲ್ಲಿದ್ದಾರೆ? ಇಲ್ಲ, ಬೇಕಾದಷ್ಟು ಹಣ ಇದೆ, ಒಳ್ಳೆ ಹುದ್ದೆ ಇದೆ, ಎಲ್ಲವೂ ಕೂಡ ಇದೆ. ಆದರೂ ಯಾಕೆ ವಿಡಿಯೋ ಮಾಡ್ತಾರೆ? ಅದನ್ನೇ ನಾವು ವಿಕೃತಿ ಅಂತ ಕರಿತೀವಿ. ಅದು ಯಾವ ಹಂತದ ವಿಕೃತಿ ಅಂತ ನಾವು ಹೇಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅದರಿಂದ ಇವತ್ತು ಎಂತಹ ಸಮಸ್ಯೆ ಆಗಿದೆ ಅಂದ್ರೆ, ನೋಡಿ, ವಿಡಿಯೋ ವೈರಲ್ ಮಾಡಿದಂಥವ್ರನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಅವರೇನೋ ವಿಡಿಯೋವನ್ನ ಆರಾಮಾಗಿ ವೈರಲ್ ಮಾಡಿಬಿಟ್ರು, ಆದ್ರೆ ಅದೆಷ್ಟೋ ಮಹಿಳೆಯರ ಮುಖ ಇವತ್ತು ಸಾರ್ವಜನಿಕವಾಗಿ ಬಹಿರಂಗ ಆಗಿಬಿಟ್ಟಿದೆ. ಒಂದಷ್ಟು ಜನ ಇವತ್ತು ಎಂತಹ ಪರಿಸ್ಥಿತಿಗೆ ಬಂದು ತಲುಪಿಟ್ಟಿದ್ದಾರೆ, ತಮ್ಮ ಪ್ರಾಣವನ್ನ ತಾವೇ ಕಳ್ಕೊಳ್ಳುವಂತ ಪರಿಸ್ಥಿತಿಗೆ ಬಂದು ತಲುಪಿಟ್ಟಿದ್ದಾರೆ. ಇನ್ನೊಂದಷ್ಟು ಮಹಿಳೆಯರು ಸದಾಕಾಲ ಆತಂಕದಲ್ಲಿದ್ದಾರೆ. ಇವತ್ತು ನಮ್ಮ ವಿಡಿಯೋ ಬರಬಹುದು, ನಾಡಿದ್ದು ನಮ್ಮ ವಿಡಿಯೋ ಬರಬಹುದು, ಆ ವಿಡಿಯೋ ಸಾರ್ವಜನಿಕವಾಗಿ ಬಂದ್ಬಿಟ್ರೆ ಏನು ಮಾಡಬೇಕು ಅಂತ. ಹಾಸನ ಭಾಗದಲ್ಲಿ ಆ ಮಹಿಳೆಯರ ವಿಡಿಯೋವನ್ನ ನೋಡಿ, ಹೇ ಆ ಅವಳು ನಂಗೆ ಗೊತ್ತು, ಏ ಇವಳು ನಂಗೆ ಗೊತ್ತು ಎನ್ನುವಂತ ರೀತಿಯಲ್ಲಿ ಜನ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಆ ಮಹಿಳೆಯರ ಪರಿಸ್ಥಿತಿ ಏನಾಗ್ಬೇಡ ಹೇಳಿ. ಆ ಒಬ್ಬ ಯುವ ರಾಜಕಾರಣಿಯ ಆ ತೃಷೆಗೋಸ್ಕರ ಅದೆಷ್ಟೋ ಕುಟುಂಬ ಇವತ್ತು ಹಾಳಾಗಿದೆ, ಎಷ್ಟೋ ಸಂಸಾರ ಬೀದಿಗೆ ಬರುವಂತ ಪರಿಸ್ಥಿತಿ ಎದುರಾಗಿದೆ, ಅದೆಷ್ಟೋ ಮಹಿಳೆಯರು ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ ಆ ಮನುಷ್ಯನ ವಿಕೃತಿಯಿಂದಾಗಿ. ಇಷ್ಟೆಲ್ಲ ಆದ್ಮೇಲೂ ಕೂಡ ನಾವು ಪ್ರಶ್ನೆ ಮಾಡಬಾರ್ದು, ನಾವೆಲ್ಲರೂ ಬಾಯಿ ಮುಚ್ಕೊಂಡು ಕುತ್ಕೊಳ್ಬೇಕು, ಸುಮ್ಮನೆ ಇರಬೇಕು ಅಂದ್ರೆ ನಾವು ಮಾಧ್ಯಮದವರು ಅಂತ ಅನ್ಸ್ಕೊಳ್ತೀವೇನ್ರಿ? ನಾವೊಬ್ಬ ಜವಾಬ್ದಾರಿ ವ್ಯಕ್ತಿಗಳು ಅಂತ ಅನ್ಸ್ಕೊಳ್ಳೋಕೆ ಸಾಧ್ಯನೇನ್ರಿ? ಪಕ್ಷ ಇನ್ನೊಂದು ಮಗದೊಂದು ಎಲ್ಲವನ್ನು ಬದಿಗೆ ಬಿಸಾಕಿ, ಎಲ್ಲವನ್ನು ಕೂಡ ಸೈಡಿಗಿಡಿ, ನಾವು ಜವಾಬ್ದಾರಿಯುತ ನಾಗರಿಕರಾಗಿ ಇಂತಹ ಕೃತ್ಯವನ್ನ ಪ್ರಶ್ನೆ ಮಾಡ್ಲೇಬೇಕಾಗತ್ತೆ. ಈ ಕಾರಣಕ್ಕಾಗಿ ನಾನು ಹೇಳ್ತಾ ಇರೋದು ಎರಡೆರಡು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಒತ್ತಾಯಪೂರ್ವಕವಾಗಿ ಬಳಸ್ಕೊಂಡಿದ್ದಕ್ಕೆ, ವಿಡಿಯೋ ಮಾಡ್ಕೊಂಡಿದ್ದಕ್ಕೆ, ಆ ವಿಡಿಯೋವನ್ನ ವೈರಲ್ ಮಾಡಿದ್ದಕ್ಕೆ, ಈ ಎಲ್ಲ ಕಾರಣಗಳಿಗಾಗಿ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಲೇಬೇಕಾಗುತ್ತೆ. ಹಾಗೆ ಕೊನೆಯದಾಗಿ ಒಂದು ವಿಚಾರ, ಪ್ರಧಾನಿ ನರೇಂದ್ರ ಮೋದಿ ಅವರು ಯಾವಾಗಲೂ ಕೂಡ ಒಂದು ಮಾತನ್ನು ಹೇಳ್ತಿರ್ತಾರೆ, ಬೇಟಿ ಬಚಾವೋ ಬೇಟಿ ಪಡಾವೋ, ನಾವ್ ಯಾವಾಗ್ಲೂ ಕೂಡ ಹೆಣ್ಮಕ್ಳ ಪರವಾಗಿ ಇದ್ದೇವೆ ಅಂತ ಹೇಳಿ. ನಿಜವಾಗ್ಲೂ ಹೆಣ್ಣು ಮಕ್ಕಳ ಪರವಾಗಿ ಇದ್ದರೆ ನಿಮ್ಮ ಎನ್ ಡಿ ಎ ಅಭ್ಯರ್ಥಿಯಾಗಿರುವಂತಹ ಈ ಯುವ ರಾಜಕಾರಣಿಯ ವಿರುದ್ಧ ನೀವು ಮಾತಾಡ್ಲೇಬೇಕಾಗತ್ತೆ. ಹಾಗೆ ಯುವ ರಾಜಕಾರಣಿಯ ವಿರುದ್ಧ ಸರಿಯಾದ ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಳ್ಳಲೇಬೇಕಾಗತ್ತೆ.
ಒಟ್ಟಾರೆಯಾಗಿ ಇದು ಇಲ್ಲಿವರೆಗೆ ಆಗಿರುವಂತಹ ಬೆಳವಣಿಗೆ. ಆ ವ್ಯಕ್ತಿ ವಿದೇಶಕ್ಕೆ ಪರಾರಿಯಾಗಿದ್ದಾರೆ. ಮತ್ತೊಂದು ಕಡೆಯಿಂದ ಎಸ್ ಐ ಟಿ ತನಿಖೆಗೆ ಒಂದು ಎಸ್ ಐ ಟಿಯನ್ನ ಫಾರ್ಮ್ ಮಾಡಲಾಗ್ತಾ ಇದೆ. ಜೊತೆಗೆ ಪ್ರತಿಭಟನೆ, ಆಕ್ರೋಶ ಅಂತದೆಲ್ಲವೂ ಕೂಡ ವ್ಯಕ್ತವಾಗ್ತಿದೆ. ಇದಿಷ್ಟು ಸದ್ಯದ ಬೆಳವಣಿಗೆ. ನಾನು ಮುಂದಿನ ಹಂತದಲ್ಲಿ, ಇದು ನಾವು ಸುಮ್ಮನೆ ಅಂತೂ ಬಿಡೋದಿಲ್ಲ, ಮುಂದಿನ ಹಂತದಲ್ಲಿ ಇನ್ನಷ್ಟು ವಿಚಾರವನ್ನ, ಇನ್ನಷ್ಟು ಸಂಗತಿಯನ್ನ ಹಂತ ಹಂತ ಹಂತವಾಗಿ ನಿಮ್ಮ ಮುಂದೆ ಇಡ್ತಾನೆ ಹೋಗ್ತೀವಿ. ಒಟ್ಟಾರೆಯಾಗಿ ಎಲ್ಲರೂ ಕೂಡ ಧ್ವನಿ ಎತ್ತಲೇಬೇಕಾಗತ್ತೆ. ಬಟ್ ದುರಂತ ಏನು ಗೊತ್ತಾ, ಇಪ್ಪತ್ತೈದನೇ ತಾರೀಕೆ ಎಲ್ಲ ಕಡೆಗಳಲ್ಲೂ ಕೂಡ ಈ ವಿಚಾರ ಸ್ಪ್ರೆಡ್ ಆಗಿತ್ತು. ಇಪ್ಪತ್ತಾರಕ್ಕೆ ಚುನಾವಣೆ ಇತ್ತು. ಆದರೂ ಕೂಡ ನಮ್ಮ ಜನ ಈ ವ್ಯಕ್ತಿಯನ್ನೇ ಗೆಲ್ಲಿಸಿರಬಹುದು ಅಥವಾ ಗೆಲ್ಲಿಸುವಂತ ಸಾಧ್ಯತೆಯೂ ಕೂಡ ಇದೆ. ಅದನ್ನು ತಳ್ಳಿ ಹಾಕುವ ಹಾಗಿಲ್ಲ. ಯಾಕಂದ್ರೆ ನಮ್ಮ ಜನ ಯಾವತ್ತಿಗೂ ಕೂಡ ಬದಲಾಗೋದಿಲ್ಲ. ನಮ್ಮ ಜಾತಿ, ನಮಗೆ ಅಭಿಮಾನ ಇರುವಂತ ಪಕ್ಷ, ಅಭಿಮಾನ ಇರುವಂತ ಕುಟುಂಬ, ನಮ್ಮ ಜನಕ್ಕೆ ಅಂಥದ್ದೇ ಜಾಸ್ತಿ. ಅನ್ಯಾಯಕ್ಕಿಂತ ನಮ್ಮವರು ನಮ್ಮವರು ಅನ್ನುವಂತ ಆ ಮನಸ್ಥಿತಿಯೇ ನಮ್ಮ ಜನಕ್ಕೆ ಜಾಸ್ತಿ. ಈ ಕಾರಣಕ್ಕಾಗಿ ನಮ್ಮ ದೇಶ ಬದಲಾಗ್ತಾ ಇಲ್ಲ, ನಾವ್ಯಾರೂ ಕೂಡ ಉದ್ಧಾರ ಆಗ್ತಾ ಇಲ್ಲ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ.